ನಮಗೆ ಆರಾಮಿಲ್ಲ, ನಾವಿಬ್ರು ಮಾಡಾಕತ್ತೀವಿ ಚಪಾತಿ. ಹೆಂಗೆ ಇವಾಗ ಟಿಪ್ ಮಾಮ್. ಹಾಂ, ಆಯ್ತು ನೋಡ್ರಿ ರೊಟ್ಟಿ. ಈಗ ಸದ್ಯ ದನಸ್ಲಾಕ ಹಾಕ್ಲತ್ತಾರ ಪಾಪ.
ಏನು ಹಾಕಿದೆ? ಹಾಲು ಹಾಕಿದ್ ಕುಡಿದ್ರೆ ತೀರಾ ತ್ರಾಸ ಆಗುತ್ತೆ.
ನೋಡ್ರಿ, ನಾಷ್ಟ ಮಾಡಂದ್ರ ನಾಷ್ಟ ಮಾಡ್ಲಾಕ ತಯಾರಿಲ್ಲ. ಒಂದು ತುತ್ತು ತಿನ್ನಂದ್ರೂ ಉಲ್ಟಿ ಬರ್ತೈತಿ, ವಾಲತ್ ವಾಲತ್ತಾಳು. ಹಂಗೆ ಗಟ್ಟಿ ಜೀವ ಮಾಡಿ ತಿನ್ನೋದ್ರು ಒಂದಿಟ್ಟು.
ಏನು ಮಾಡೋದು? ಏನು ತಿಂದು ವಾಮಿಟ್ ಆಗಕತ್ತೈತೆ, ಹೆಂಗೆ ತಿನ್ನೋದು?
ಅದಕ್ಕೆ ಎಳ್ನೀರು ತರ್ತೀವಂದ್ರೆ ಅದು ಬೇಡ ತಾರ್ರಿ. ಏನು ಮಾಡೋದು ಮತ್ತೆ?
ಬರ್ರಿ.
ಏನಾರ ತಂದು ಕೊಡೋದು ಆಕಿ. ಇಡ್ಲಿ ತಂದು ಕೊಡ್ತಾನೆ, ವಡ.
ದಕ್ಕಲಾಗೈತಿ ಅಲ್ಲ, ಅದನ್ನ ದಕ್ಕಲಾಗೈತಿಲ್ಲ ನನಗೆ.
ಅದ ಉಲ್ಟಿ ಆಗ್ತೈತಿ, ವಲ್ಲ ಆತಿ ಮತ್ತೇನು.
ಮತ್ತೆ ತಿನ್ಸಿನ ವಾಮಿಟ್ ಮಾಡ್ಕೋದ್ರೆ ತ್ರಾಸ ಆಗುತ್ತೆ.
ಸ್ಲೈನ್ ಸುಂಬರ್ ನಡಿ.
ಹಾಲು ಒಟ್ಟು ಏನು ತೊಂದ್ರೆ ಸ್ಮೆಲ್ ಒಂಥರ ಆಗಕತ್ತದ.
ಕೆಲಸ ಐತೆ, ಕೈ ಐತೆ.
ಕೈಗೆ ಆಗೈತಿ.
ಇಷ್ಟ ಆಯ್ತಿನ ಚಾ ಪುಡಿ.
ಉಪ್ಪಿಟ್ಟು ಮಾಡ್ಸಿಂದ ಮನು ಉಪ್ಪಿಟ್ಟು ಮಾಡಿಟ್ಟ ಅಂದ್ರೆ ತಂದು ಕೊಟ್ಟು ತಿನ್ನು ತಿನ್ನು ಅನ್ನತ್ತಾರ. ನಂಗಾರೆ ಹೋಗಲ್ಲಾಗೈತಿ. ನಿನ್ನೆ ಮೊನ್ನೆ ಸಂಜೆ ಮ್ಯಾಗ ಹಿಡ್ಕೊಂಡು ಏನು ತಿಂದ್ರೂ ವಾಮಿಟ್, ನೀರು ಕುಡಿದ್ರೂ ವಾಮಿಟ್ ಆಗುತ್ತೆ. ಈಗ ಚಹಾ ಕುಡಿಯಾಕತ್ತಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಅದು ಹಾಲು ಹಾಕಿದ್ ಕುಡಿದ್ರೆ ತ್ರಾಸ ಆಗುತ್ತಂತೆ ಬರೀ ಬ್ಲ್ಯಾಕ್ ಟೀ ಕುಡಿಯಾಕತ್ತೀನಿ. ಅದನ್ನೇ ಮಾಡಿ ತಂದು ಕೊಟ್ಟಾರ. ಅಷ್ಟು ತ್ರಾಸ ಆಗ್ತದೆ. ಎಂಥ ಎರಡು ಸಲ ಹಾಸ್ಪಿಟ್ಲ್ಗೆ ಹೋಗಿ ಬಂದ್ರೂ ಯಾವುದು ರಿಸಲ್ಟ್ ಗೊತ್ತಾಗಲ್ಲ ಆಗೈತಿ ಏನೋ. ಹಂಗಾರೆ ಭಾಳ ತ್ರಾಸ ಆಕತ್ತದ. ಯಾವಾಗಾರ ಆರಾಮ ಆಕೈತೆ ಅನ್ಸಾತೈತಿ. ಹೋಗಿ ನೀವು ನಾಷ್ಟ ಮಾಡಿ. ಆರಾಮ ಇರ್ಲಿಕ್ಕಂದ್ ಜೀವನ ಎಷ್ಟು ಕಷ್ಟ ಆಗುತ್ತಲ್ಲ, ಯಾಕಾರ ಬದುಕಿವಪ್ಪ ಅನ್ಸ್ಬಿಡ್ತೈತಿ ನೋಡಿ. ಪ್ರತಿ ಕ್ಷಣನೂ ನೋವು ನೋವು. ಅಷ್ಟು ಮುಖ ಎಲ್ಲ ಉಬ್ಬಿ ಬಿಟ್ಟು ಇವೆಲ್ಲ ನೋಸಕ್ಕೆ ಸ್ಟಾರ್ಟ್ ಆಗ್ಯಾವು. ಇದೆಲ್ಲ ಹೆಂಗಾಗೈತಿ ನೋಡಿ. ಇದು ಇಲ್ಲಿ ಇದ್ದಿದ್ದನ ಇದೆಲ್ಲ ಕಡೆ ಬರಾಕತ್ತೈತಿ. ಥಂಡಿ ಕಮ್ಮಿ ಆಗಲ್ಲ. ಥಂಡಿ ವಾಮಿಟ್ ಕಮ್ಮಿ ಆದ್ರೆ ಮತ್ತೆ ಬೇರೆ ಕಡೆ ಹೋಗ್ಬೇಕಂದೈತಿ. ಈಗ ಏನು ಟ್ಯಾಬ್ಲೆಟ್ ತೊಗೋಬೇಕಂದ್ರೂ ಊಟನೇ ದಕ್ಲಿಕ್ಕಂದ್ರೆ ಟ್ಯಾಬ್ಲೆಟ್ ಹೆಂಗೆ ತೊಗೊಳಕ್ಕಾಗುತ್ತೆ? ಎಲ್ಲ ಎಷ್ಟು ಏನೋ ಅಂತಾರಲ್ಲ, ಅದು ಇದು ಆದಂಗೆ ಆಗ್ಬಿಟ್ಟೈತಿ. ಫುಲ್ ಇದೆಲ್ಲ ಉಬ್ಬಿ ಬಿಟ್ಟೈತಿ.
ಇದೆಲ್ಲ ಫುಲ್ ಗಂಟು ಗಂಟು ಆದಂಗಾಗಿ ನೋವು ಸ್ಟಾರ್ಟ್ ಆಗೈತಿ. ಮತ್ತು ಇದೆಲ್ಲ ಗಂಟು ಆದಂಗೆ ಆಕತೈತಿ. ಏನು ಮಾಡ್ಬೇಕಂದ ಗೊತ್ತಾಗಲ್ಲ. ಇದು ಮಧ್ಯಮ ವರ್ಗದ ಜೀವನಾನ ಹಿಂಗೆ ನೋಡ್ರಿ. ಆರಾಮಿದ್ರೆ ಚಲೋ, ಆರಾಮ್ ಇರ್ಲಿಕ್ಕಂದ್ರೆ ಸಿಕ್ಕಾಪಟ್ಟೆ ತ್ರಾಸ ಆಗ್ತೈತಿ. ಏನಪ್ಪ, ಪಟಕ್ಕನೆ ಹೋಗಿ ಒಂದು ದೊಡ್ಡ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಂಬರೋಣ ಅಂದ್ರೂ ಆಗಂಗಿಲ್ಲ. ಇಲ್ಲೇ ಸಣ್ಣ ಸಣ್ಣ ಹಾಸ್ಪಿಟ್ಲ್ಗೆ ಹೋಗೋದು, ಅವ್ರೇನು ಸರಿಯಾಗಿ ಟ್ರೀಟ್ಮೆಂಟ್ ಕೊಡಲ್ಲ. ಹಂಗಾರೆ ಎಲ್ಲಾರ ಮೇಲೆ ಸಿಟ್ಟು ಬರಾಕತ್ತೈತಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿಗೆ ಆರಾಮಿಲ್ಲ, ನಾವಿಬ್ರು ಮಾಡಾಕತ್ತೀವಿ ಚಪಾತಿ. ಇವಾಗ ಯಾವ ಶೇಪ್ನಾಗ ಇವಾಗ ಸುಡಾತ. ಇಲ್ಲಿ ನಾನು ಬಟಾಟೆ ಪಲ್ಯ ಮಾಡಾಕಿಟ್ಟಾಳ. ಅದಕ್ಕೆ ಅಕ್ಕಿ ಮಾಡ್ಕೊಡೋದು, ನಾ ಬೆನ್ಸು ಇದ್ದೆ ಕೆಲಸ. ಸೊ ಒಬ್ಬರೇ ಮಾಡಾಕತ್ರ ಅಂತೂ ಆಗೋದಿಲ್ಲ ಜಲ್ದಿ. ಅದಕ್ಕೆ ನಾವು ಅಷ್ಟು ಎಕ್ಸ್ಪರ್ಟು ಇಲ್ಲ. ಒಬ್ಬ ಕೈಲೇ ಮಾಡೋದು, ಒಂದು ಕೈಲೇ ಬೆನ್ಸೋದು. ಅದಕ್ಕೆ ಆಕಿ ಮಾಡ್ಕೊಡ್ತಾಳ, ನಾ ಬೆನ್ಸಾಕ್ತೀನಿ. ಸೊ ನೋಡ್ರಿ, ಇವತ್ತು ಚಪಾತಿ ಇಷ್ಟವನ್ನು ಮಾಡಿ. ಶೇಪ್ ಮ್ಯಾಗ ಹೋಗ್ಬೇಡ್ರಿ, ನಾವು ಹೆಂಗೆ ಮಾಡಿದ್ರು ಭೀ ಗುಂಡು ಮಾಡಲಿ, ಚೌಕ್ ಮಾಡಲಿ, ಭಾರತ್ ನಕ್ಷೆದಂಗೆ ಮಾಡಲಿ, ಕರ್ಕೊಂಡೆ ತಿನ್ಬೇಕಲ್ಲ. ಅದಕ್ಕೆ ಹೆಂಗೆ ಆಕ್ಕವ ಹಂಗೆ ಮಾಡ್ಕೊಂಡು ತಿನ್ ಮಾಡೀವಿ. ಆಮೇಲೆ ತನು ಇಲ್ಲಿ ಬಟಾಟೆ ಪಲ್ಯ ಮಾಡ್ಯಾಳ್ರಿ. ಇದು ಪಲ್ಯಗಿದ ಸಾಂಬಾರು ಭಾಳ ಅನ್ಸ್ಲಾಕತ್ತೈತಿ ಅದು, ಯಾಕಂದ್ರೆ ನೀರು ಹೆಚ್ಚಿಗೆ ಹಾಕ್ತಾರೆ ಅದಕ್ಕೆ. ಸೊ ಈ ಸಲ ಅಡಿಗೆ ರೆಡಿ ಆಗೈತ್ರಿ. ನಾವಿಬ್ರು ಅಂತೂ ತಿಂತೀವಿ. ಪಪ್ಪ ಬರೋಣ, ಪಪ್ಪ ತಿಂತಾರ. ಮಮ್ಮಿ ಅಂತೂ ಏನು ತಿನ್ನೋದಿಲ್ಲ ಅಂತ. ನೋಡ್ರಿ, ನಾವು ಈ ಸಲ ಊಟ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತು ನೋಡ್ರಿ, ನಮ್ಮ ಪಪ್ಪ ನಿಮಗೆ ಮುಟ್ಗಿ ಹೆಂಗೆ ಮಾಡ್ಬೇಕಂತ ಹೇಳ್ಕೊಡ್ತಾರ. ಒಂದೇ ಮುಟ್ಗಿ ಮಮ್ಮಿಗೆ ಆಗಷ್ಟ, ಯಾಕಂದ್ರೆ ಮಮ್ಮಿ ಏನು ತಿಂತೀರ ಅಂತ ಕೇಳ, ನಮ್ಮ ಮುಟ್ಗಿ ತಿಂತೀನಿ ಅಂತ ಹೇಳ್ಯಾರ. ಒಂದಿಷ್ಟೇ ಹಿಟ್ಟು ಚಾನ್ಸ್ ಒಂದ್ ಕರಿಂದ ಇಲ್ಲಿ ನೀರು ಕಾಸಕಟ್ಟೈತಿ. ಏನಂತಾರೆ ಇದಕ್ಕೆ? ನಾದ್ಲಕ್ಕೆ ಇಲ್ಲ.
ನಾದು.
ಬಿಸಿನೀರು ಎದಕ್ಕೆ ಹಾಕ್ತಾರ? ಜಿಗಟ್ ಹಾಕಕ್ಕೆ.
ಅಲ್ಲಿ ಇದು ಮಾಡ್ತಾ.
ನೋಡ್ರಿ, ಈಗ ಸದ್ಯ ಜಿಗಿಟ್ ಹಾಕೋಬೇಕಂದ್ರ ಹಿಟ್ನ್ಯಾಗ ನೋಡ್ಕೊಂಡ್ ನೋಡ್ಕೊಂಡ್ ನೀರ್ ಹಾಕಿ ಕಲ್ಸ್ಕೋಬೇಕು.
ನಾವು ಬರಲ್ಲ, ಅದಕ್ಕೆ ಪಪ್ಪ ಮಾಡತ್ತಾರೆ.
ನಮಗಂತೂ ನಮ್ಮ ಮಮ್ಮಿ ರೊಟ್ಟಿ ಹೆಂಗೆ ಮಾಡ್ತಾರ ಅಂತ ಹೇಳ್ಕೊಟ್ಟಿಲ್ಲ. ನಾವು ಚಪಾತಿ ಅವ್ರು ಮಾಡೋದು ನೋಡಿ ಕಲ್ಕೊಂಡೇವ್ರಿ. ಬಿಸಿನೀರು ಸ್ವಲ್ಪ ಹಾಕಿ ನಾದ್ಕೋಬೇಕು, ತಣ್ಣೀರು ಸ್ವಲ್ಪ ಹಾಕಿ ನಾದ್ಕೋಬೇಕು. ನೋಡ್ರಿ, ಇಲ್ಲಿ ಪಪ್ಪ ನಾದ್ಯಾರ ಹಿಟ್ಟು, ಇದು ನಾದಿದ್ರ ಹಿಟ್ಟ. ಆಮೇಲೆ ಇಲ್ಲಿ ಅದ್ರ ಸಂಬಂಧ ಬೆಳ್ಳುಳ್ಳಿ ಸುಲಿಲಾಕತ್ತೀನಿ. ಪಪ್ಪ ಯಾರು ಮಾಡ್ತಾರೆ ಅದ್ರ? ಒಂದೇ ಒಂದು ಮಾಡ್ತಾರೆ ರೀ. ಅವ್ರು ಮಾಡೋಟಿಗೆ ಅದು ಬಡದ ಕಿರಿಂದ್ ಮಾಡೋಟಿಗೆ ನಾ ಈ ಕಡೆ ಬೆಳ್ಳುಳ್ಳಿ ಸುಲಿತೀನಿ. ನಮ್ಮ ಪಪ್ಪಾಗೂ ಭಾಳ ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇಲ್ರಿ, ಹೆಂಗೆ ಬರ್ತೈತೆ ಹಂಗೆ ಮಾಡಾಕತ್ತಾರ. ಒಂದು ಕೆಲಸ ಮಾಡ್ರಿ, ಸಣ್ಣ ಸಣ್ಣ ಎರಡು ಮಾಡ್ಕೊಂಡ್ ಕಿರಿಂದ ಬೆನಸ್ರಿ. ಸುಮ್ಮನೆ ದಪ್ಪ ಮಾಡಾಕ ಹೋಗಿ ನಮ್ಮ ಕೈಲಿ ಆಗೋದಿಲ್ಲ ಅದು ಮತ್ತೆ.
ದಪ್ಪಂದ ಮಾಡ್ಬೇಕು.
ಆಗ್ಲಿ ತಡಿ. ನಡ್ಬರ್ಕ್ ಹೊಡೀರಿ, ಹೊಡೀರಿ, ಹಿಂಗೆ ತಿರುಗಿಸ್ರಿ. ಅದಕ್ಕೆ ಹೇಳಿದ ಪರ್ಸಿನ ಮಾಡ್ರಿ. ಜೋಡಿಸ್ರಿ ಅವನ್ನೆಲ್ಲ ವಾಪಸ್ ಜೋಡಿಸ್ರಿ. ಇಲ್ಲಿಕಂದ್ ಸೈಡಿನ ಸೈಡಿನ ಮುರ್ಕೊಂಡ ನಡ್ಬರ್ಕ್ ಹಾಕಿ ಹೊಡೀರಿ. Please cut it, mom. ಹಾಂ, ಆಯ್ತು ನೋಡ್ರಿ ರೊಟ್ಟಿ. ಈಗ ಸದ್ಯ ಬೆನಸ್ಲಾಕ ಹಾಕ್ಲತ್ತಾರ ಪಾಪ. ನೀರು ನೀರು ಹಚ್ರಿ ಅದ್ರಲ್ಲೇ. ಜಲ್ದಿ ಬಂದೈತಿ.
ವಾ.
ಉಂಡಿ ಸರಿ. ಹೆಂಗೆ ಆಕ್ಕೈತಿ ಯಾರಿಗೆ ಗೊತ್ತಿಲ್ಲ, ಬೆನಸ್ತಾರ.
ನಂಗೆ.
ಯಾವ್ದೋ. ಉಪ್ಪ ಬೆಳ್ಳುಳ್ಳಿ ಅಟ್ಟಿ ಹಾಕ್ತಾರೆ. ಬರೀ ಕೆಂಪು ಮೆಣಸಿನ್ಕಾಯಿ ಹಾಕಲ್ಲ.
ಯಾಕಂದ್ರೆ ಬಜ್ಜಿ ಮಾಡುವಲ್ಲ ಮೆಣಸಿನ್ಕಾಯಿ ನಾವು ಅಡ್ಗೆಗೆ ಹಾಕೋದಿಲ್ಲ.
ಮತ್ತು
ಸೊ ಈಗ ಸರ್ ನೋಡ್ರಿ, ರೊಟ್ಟಿ ಮಾಡೋ ಪ್ರೊಸೆಸ್ ಹೆಂಗೆ ನಡ್ದೈತಿ.
ಮುಟ್ಗಿ ಮಾಡೋ ಪ್ರೊಸೆಸ್.
ಹಾಂ, ಈಗ ಸದ್ದ ಬೆಳ್ಳುಳ್ಳಿ ನೋಡ್ರಿ. ಅಂತ ಕೆಲಸ ಮಾಡ್ರಿ, ಕೈಲೇ ನೀವು ಬರ್ಸಿ. ಬೆಳ್ಳುಳ್ಳಿ ಮತ್ತು ಉಪ್ಪು ಹಚ್ಚಿಕಿರಿಂದ ಎಣ್ಣೆ ಹಾಕ್ಬೇಕು. ಸ್ವಲ್ಪ ಎಣ್ಣೆ ಹಾಕ್ಬೇಕು. ಸರ್ ಒಂದು ಸತಿ ನಾದ್ಕೊಂಡ್ಬಿಟ್ರೆ ರೆಡಿ ಟು ಈಟ್ ಮುದ್ದಿ. ಎಷ್ಟೋ ವರ್ಷಗಳಾದ್ಮ್ಯಾಗ ಪಪ್ಪ ಮುದ್ದೆ ಮಾಡ್ಯಾರ. ಮುದ್ದೆ ಇದು ಮುಟ್ಗಿ ಮಾಡ್ಯಾರ ನೋಡ್ರಿ, ಎಷ್ಟೋ ವರ್ಷಗಳಾದ್ಮ್ಯಾಗ ಪಪ್ಪ. ನೋಡ್ರಿ, ಸದ್ದ ಮಮ್ಮಿ ಟೇಸ್ಟ್ ಮಾಡಿ ಹೇಳ್ತಾರ ಪಪ್ಪ ಮಾಡ್ರಿ ಮುದ್ದೆ ಹೆಂಗಾಗೈತೆ. ನಮ್ಮ ಮಮ್ಮಿ ಗೌ ಗೌ ಗೌ.
ಬೆಳ್ಳುಳ್ಳಿ ಹಾಕು ಅಂತ ಹೇಳ್ರು.
ಕೊಡು.
ಪ್ರಸಾದ ಕೊಟ್ಟಂಗೆ ಕೊಡ್ಲತ್ತಾರ. ಅವ್ವ, ನೀವು ಇಟ್ಟು ತಿಲ್ಲಾಕ ನಾವು ಇಟ್ಟೆಲ್ಲ ತೊಗೊಂಬಂದು ಕರಿಂದ್ ಮಾಡಿ ತೋರಿ ಅದನ್ನ ಪೂರ್ತಿ.
ನೋಡಿ, ಸ್ವಲ್ಪ ಸ್ವಲ್ಪ ಕೊಡ್ರಿ.
ಇದು ಹಾಕೋದು.
ಬೆಳ್ಳುಳ್ಳಿ.
ಹಿಡಿ.
ಸಾಲ್ಟ್.
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಹಾಕಿಲ್ಲ.
ಹಾಗೆ ನಾಲ್ಕೈದು ಇದು ಒಂದು ಪೂರ ಹೊಡಿ ಅಂತ ಹೇಳಿ. ಖಾರ ಆಗ್ತೈತಿ, ಭಾಳ ಆಗ್ತೈತಿ. ಸರಿ ಇಲ್ಲ?
ಏನೂ ಇಲ್ಲ.
ಸಾಲ್ಟು ಇಲ್ಲ.
ಬೆಡ್ ಜಿಗದಾಗಿದೆ.
ಯಾಕಂದ್ರೆ ಜಿಗಟ್ ಭಾಳ ಹಾಕಿ. ಅದು ಜಿಗಟ್ ಹಾಕಿನಿ.
ಜಿಗಟ್ ಹಾಕೋದು ಮೆತ್ತಗೆ ಆಗ್ತದ.
ಏನ್ ನೀರು ಹಚ್ಚಲಿಲ್ಲ ಭಾಳ.
ಭಾಳ ಗಟ್ಟಿನ ಹಿಟ್ಟು.
ಸ್ವಲ್ಪ ಗಟ್ಟಿ.
ನಮ್ಗೇನು ಗೊತ್ತವ, ನಾವು ಫಸ್ಟ್ ಟೈಮ್ ಮಾಡಿ ಹಿಂಗೆ ಹಿಂಗೆ ಮಾಡಿ ಫಸ್ಟ್ ಟೈಮ್ ಮಾಡ್ರಪ್ಪ ಇಟ್ಟು ಚಲೋ ಮಾಡಿ.
ಅದು ನೀರ್ ಹಚ್ಚಿ ಹಿಂಗೆ ಹಿಂಗೆ ಮಾಡಿದ್ಮೇಲೆ ಅದ ಇದು ಆತಿತ್ತು, ಅದು ಬಡಿ ಬಡಿ ಅಂತ.
ಬಡಿ ಅಂದ್ರೆ
ಚಿಕ್ಕಮ್ಮ ಹೇಳಿ ಮತ್ತೆ ನಾವು.
ನಾನು ಅಯ್ಯ ನಾ ಹೇಳಿದ್ರು ಗೊತ್ತಾಗ್ತದೆ ಅವ್ರು ನೋಡಿದಾರೆ.
ನಾನು
ನಂಗೆ ಸಾಕ್ರಿ.
ಎದಟ್ಟು.
ಅಲ್ಲ.
ಹ್ಮ್.
ಮೆತ್ತದ ತೆಗಿ ಒಂಚೂರು.
ಇರ್ಬೇಕು.
ಹೋಗಲ್ಲಾಗ್ಯದ ಗಂಟ್ಲ.